ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ಈಗೇನು ನೋಡ್ತಿದ್ದೀರಾ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಸಸಿಗಳು. ಸರಿಸುಮಾರು ಒಂದು ನಾಲ್ಕು ತಿಂಗಳಾಗಿದೆ ನಾಟಿ ಮಾಡಿ. ಸೊ ಇದು ಬಂದು ಕೋಲಾರ ಹತ್ರ ಒಕ್ಲೇರಿ ಅಂತಕ್ಕಂಥ, ಕೋಲಾರ ಡಿಸ್ಟಿಕ್ಕು, ಕೋಲಾರ ತಾಲೂಕು ಒಕ್ಲೇರಿ ಅಂತ ಗ್ರಾಮ. ಸೊ ನಮ್ಮ ಜೊತೆ ರೈತರಿದ್ದಾರೆ. ಸೊ ನಮ್ಮ ಜೊತೆ ಪಾಲಾಕ್ಷ ಗೌಡ್ರು ಅಂತ ಒಬ್ಬರು ಇಲ್ಲಿ ರೈತರಿದ್ದಾರೆ. ಇವರು ಸಮಗ್ರ ಕೃಷಿಗಾರರು. ಇವ್ರು ಬರೀ ಇದೊಂದೇ ಬೆಳೆದಿಲ್ಲ, ಸುಮಾರು ಥರ ಬೆಳೆಗಳು ಮಾಡಿದ್ದಾರೆ. ಸೊ ನಾನು ಅದನ್ನು ಮುಂದೆ ಹೇಳ್ತಾ ಹೋಗ್ತೀನಿ, ಅವ್ರ ಬಾಯಲ್ಲೇ ಕೇಳೋಣ. ಹಾಂ, ನಮಸ್ಕಾರ.
ನಮಸ್ತೆ ಸರ್.
ಹಾಂ ಸರ್, ಎಷ್ಟು ದಿನ ಆಯಿತು ಗಿಡ ತೊಗೊಂಡು? ನಮ್ಮಲ್ಲಿ ಏನು ಗಿಡ, ಏನೇನು ಗಿಡ ತೊಗೊಂಡಿದ್ದೀರಾ?
ಗಿಡ ತಗೊಂಡು ಜಾಪನೀಸ್ ರೆಡ್ ಅಂತ ಇದು.
ಹೌದು, ಸೀಡ್ಲೆಸ್ ಗಿಡಗಳು.
ಹೌದೌದು, ಇದು ತಗೊಂಡು ಐದು ತಿಂಗಳಾಯಿತು.
ಹೌದು, ಐದನೇ ತಿಂಗಳು ರನ್ನಿಂಗ್ ಇದೆ ಇದು. ಹೌದು ಹೌದು,
ಐದನೇ ತಿಂಗಳು ರನ್ನಿಂಗ್ ಇದೆ. ಮತ್ತು ಒಂದು ಏಯ್ಟ್ ಮಂತ್ಸಲ್ಲಿ ಇದು pink, Taiwan light pink ಅಂತ ಹೇಳ್ಬಿಟ್ಟು ಎಂಟು ತಿಂಗಳಲ್ಲಿ ಅದು ತಗೊಂಡಿದ್ದೀವಿ ಒಂದು ಐದು ಸಾವಿರ ಗಿಡ.
Taiwan light pink ಬಂದು ಎಂಟು ತಿಂಗಳದ್ದು. ಹೌದೌದು.
ಈಗ ಇದೊಂದು ಐನೂರು ಗಿಡ ತಗೊಂಡಿದ್ದೀವಿ.
ಹಾಂ ಹಾಂ ನಮ್ಮ ಲಿಂಕ್ ಯಾವ ಥರ ಸಿಕ್ತು ಸರ್ ನಿಮಗೆ? ಏನು ಥರ ಸಿಕ್ತು?
ನಮಗೆ ಈಗ ಲೋಕೇಶ್ ಅಂತ ಹೇಳ್ಬಿಟ್ಟು ಕೋಲಾರದಲ್ಲಿ ಲೋಕೇಶ್ ಅಣ್ಣವ್ರಂತ ಹಾಂ
ನಮ್ಮ ನಮ್ಮ ದನ್ಮಟ್ನಲ್ಲಿ ಲೋಕೇಶ್ ಅಂತ ನಮ್ಮ ಕೋಲಾರ ಬ್ರಾಂಚ್ ನೋಡ್ಕೊಳಂಥವ್ರು ಇವರು.
ಬ್ರಾಂಚ್ ಅವರು, ಅವ್ರ ಮುಖಾಂತರ ನಮ್ಮ ಸ್ನೇಹಿತರವರು, ಅವ್ರ ಮುಖಾಂತರ ನಮಗೆ ಈ ಥರ ನಮ್ಮ ಶಶಿಕುಮಾರ್ ಅವರು ಕಾಂಟ್ಯಾಕ್ಟ್ ಆಯಿತು.
ಸೊ ಇವ್ರ ಹೌದು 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 ಸರ್, ಹೌದು ಸರ್. ನಮ್ಮದೆಲ್ಲ ಯಾವ ಥರ ಇದೆ ಗೈಡೆನ್ಸ್ ಮೇಂಟೆನೆನ್ಸ್ ಎಲ್ಲ? ನೀವು ಸುಮಾರು ತಿಂಗಳಿಂದ ಫಾಲೋ ಅಪ್ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಗಿಡ ಕೊಡೋದು ಮುಖ್ಯ ಅಲ್ಲ, ಗಿಡ ಕೊಟ್ಟಂಗೆ ನಮಗೆ ಮಾಹಿತಿ ಕೊಡಬೇಕು.
ಹೌದು ಸರ್, ಹೌದು ಹೌದು
ಮುಖ್ಯವಾಗಿ ಮಾಹಿತಿ ಇರೋ ರೈತರಿಗೆ ಏನು ಬೇಕಂದರೆ ಮಾಹಿತಿ.
ಹೌದು ಸರ್, ಹೌದು
ಈಗ ಆ ಮಾಹಿತಿ ನೀವು ಪಾಪ ಶಶಿಕುಮಾರ್ ಅವರು ಒಂದು ಫೋನ್ ಮಾಡಿದ್ರೆ ಮತ್ತೆ ಬ್ಯುಸಿ ಇದ್ದರೆ ಸರ್ ಕಾಲ್ ಮಾಡ್ತೀವಿ ಮತ್ತೆ ಅಂತ ಹೇಳ್ತಾರೆ.
ಹೌದು.
ತಕ್ಷಣ ಒಂದು ಹಾಫ್ ಅನ್ ಅವರ್ ಆದಮೇಲೆ ಕಾಲ್ ಮಾಡ್ತಾರೆ. ಆ ಥರ ಒಂದು ಮಾಹಿತಿ ಕೊಡೋರು ನಮಗೆ ಬೇಕಾಗಿದ್ರು. ಭಾಳ ಚೆನ್ನಾಗಿ ಮಾಹಿತಿ ಕೊಡ್ತಾರೆ ಶಶಿಕುಮಾರ್ ಅವರು, ಅವರಿಗೆ ಧನ್ಯವಾದಗಳು ಹೇಳ್ತೀನಿ.
ನಮಸ್ಕಾರ ಸರ್, ನಮಸ್ಕಾರ. ನೋಡಿ ಸ್ನೇಹಿತರೆ, ಇದು ನಮ್ಮ ರೈತರ ಮಾತು. ಸೊ ಇದು ಬಂದು ಸರ್ ಯಾವ ಊರು ಸರ್ ಇದು?
ಒಕ್ಲೇರಿ ಸರ್.
ಒಕ್ಲೇರಿ ಅಂತ. ಸೊ ಕೋಲಾರ ಡಿಸ್ಟಿಕ್, ಕೋಲಾರ ತಾಲೂಕು ಒಕ್ಲೇರಿ ಅಂತ ಗ್ರಾಮ. ಸೊ ನೀವು ನೋಡ್ಬೋದು ಸರ್, ಏನೇನು ಬೆಳೆದಿದ್ದೀರಾ ಹೇಳಿ ಒಂಚೂರು ಬೇರೆ ನೋಡಿ.
ಸರ್, ಈಗ ನಾವು ಡ್ರಾಗನ್ ಇದೆ, ಡ್ರಾಗನ್ ಹಾಕಿದ್ವಿ, ಈಗ ಬೆಳೆ ಬಂದಿದೆ, ಒಂದು ಇಯರ್ ಆಯಿತು.
ಹೌದೌದು
ಮತ್ತು ನಮ್ಮದು ಅಡಿಕೆ ಇದೆ, ಮತ್ತು ತೆಂಗು ಇದೆ,
ಹೌದು, ತೆಂಗಿದೆ. ಹೌದು
ಮತ್ತು ಮಾ ಮಾವು ಇದೆ.
ಹೌದೌದು. ಸೊ ನಮ್ಮ ಈ ಒಕ್ಲೇರಿ ಗ್ರಾಮದಲ್ಲಿ ತುಂಬ ಸಮಗ್ರ ಕೃಷಿಗಾರರು ಇವರು. ಇವರು ಬರೀ ಯಾವುದೇ ಒಂದೇ ಕೃಷಿ ಮಾಡ್ತಕ್ಕಂಥವ್ರಲ್ಲ. ಡ್ರ್ಯಾಗನ್ ಆಲ್ರೆಡಿ ಫಸ್ಲು ಬರ್ತಿರ್ತಕ್ಕಂಥ ಡ್ರ್ಯಾಗನ್ ಇದೆ. ಸೊ ಜೊತೆಗೆ ಆಲ್ರೆಡಿ ಅಡಿಕೆ ಸಸಿಗಳಿದಾವೆ, ಮಾವಿನ ಸಸಿಗಳಿದಾವೆ, ತೆಂಗಿನ ಸಸಿಗಳಿದಾವೆ. ಜೊತೆಗೆ ತೈವಾನ್ ಲೈಟ್ ಪಿಂಕ್ ಕೂಡ ಸರಿಸುಮಾರು ಐದು ಸಾವಿರ ಗಿಡ ತುಂಬ ಬಲ್ಕಾಗಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ನಾನು ಆ ತೋಟಕ್ಕೂ ಕರ್ಕೊಂಡು ಹೋಗ್ತೀನಿ. ಸೊ ಅದ್ರದ್ದು ಒಂದು ಸೆಪ್ರೇಟ್ ವಿಡಿಯೋ ಮಾಡ್ತೀವಿ. ಸೊ ಸದ್ಯಕ್ಕೆ ಇದು ಬಂದು ಜಪಾನೀಸ್ ರೆಡ್ ಡೈಮಂಡು. ಸೊ ಇವ್ರಿಗೆ ಪ್ರೂನಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡಕ್ಕೆ ಬಂದಿದ್ವಿ. ಆಲ್ರೆಡಿ ಇದರಲ್ಲಿ ಬ್ರಾಂಚಸ್ ಚೆನ್ನಾಗಿ ಬಂದಿದೆ. ಸೊ ಇಂಥ ಗಿಡಕ್ಕೇನು ಪ್ರೂನಿಂಗ್ ಅವಶ್ಯಕತೆ ಇರಲ್ಲ. ಸೊ ನೆಕ್ಸ್ಟ್ ನಾನು ತೋರಿಸ್ತೀನಿ ಯಾವ ಗಿಡಕ್ಕೆ ಪ್ರೂನಿಂಗ್ ಅವಶ್ಯಕತೆ ಇದೆ ಅಂತ, ಅದ್ರ ಪ್ರಕಾರ ಮಾಡ್ಕೊಂಡು ಹೋಗೋಣ. ನೋಡಿ ಸರ್, ಇದು ಜಪ ಜಪಾನೀಸ್ ರೆಡ್ ಡೈಮಂಡಲ್ಲಿ ಸೊ ಈ ಥರ ಬನ್ನಿ ಹತ್ರ ಸೊ ಈ ಕೆಳಗಡೆ ಬರೋ ಬ್ರಾಂಚಸ್ನ ತುಂಬ ಜಾಸ್ತಿ ಬಿಟ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸೈಡಿಗೆ ಕಟ್ ಮಾಡ್ಕೊಂಬಿಡಿ.
ಓಕೆ.
ಮೇಲ್ಗಡೆ ಬರೋ ಬ್ರಾಂಚಸ್ಸಲ್ಲಿ ನೋಡಿ, ಇದು ಬಲ್ತಿರೋ ಜಾಗ ಇದು.
ಹಾಂ, ಬಲ್ತಿರೋ ಹತ್ರ ಅಜ ಕಟ್ ಮಾಡಬೇಕು.
ನೋಡಿ, ಈ ಜಾಗ ಇದೆಯಲ್ಲ, ಇದು ಬಲ್ತಿರೋ ಜಾಗ, ಇದು ಎಳೆಕ್ ಜಾಗ.
ಓಕೆ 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 ಹೌದು.
ನೀವು ಇಲ್ಲಿ ಕಡ್ಡಿ ಕಟ್ ಮಾಡಿದ್ರೆ ಇದು ನೆಕ್ಸ್ಟ್ ಹಿಂಗೆ ಬಗ್ಬಿಡುತ್ತೆ ಹಿಂಗೆ.
Okay okay okay
so ನೀವು ಯಾವತ್ತು ಈ ಜಾಗ ಕಟ್ ಮಾಡಬೇಕು ನೋಡಿ, ಈ ಥರ ಕಟ್ ಮಾಡಿದಾಗ ಇಲ್ಲಿ ಲಾಕಿಂಗ್ಸ್ ಓಪನ್ ಆಗುತ್ತೆ.
okay sir, okay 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 ಓಕೆ.
ಇಲ್ಲೊಂದು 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 ಇಲ್ಲೊಂದು. ಸೊ ಇವು ನಾಲ್ಕು ಈ ಥರ ಬ್ರಾಂಚಸ್ ಆಗ್ತವೆ. ನೀವು ಆಲ್ರೆಡಿ ತೈವಾನ್ ಪಿಂಕಲ್ಲಿ ಮಾಡಿದ್ದೀರಾ.
ಹೌದೌದು,
ಸೊ ನೀವು ಅದ್ರಲ್ಲಿ ಮಾಡಿ ಆಲ್ರೆಡಿ ಅದರಲ್ಲಿ ಚೆನ್ನಾಗಿ ಬಂದಿದ್ದಾವೆ ಬ್ರಾಂಚಸ್ ಎಲ್ಲ. ಸೊ ಈ ರೀತಿ ಪ್ರೂನಿಂಗ್ ಮಾಡಬೇಕಾಗುತ್ತೆ. ನೀವೊಂದು ಗಿಡ ತೋರಿಸಿ ಸರ್, ಮಾಡಿ ಬನ್ನಿ. ಈ ಗಿಡ ಮಾಡಿ, ಈ ಗಿಡ ನೋಡಿ ಸ್ನೇಹಿತರೆ, ನಮ್ಮ ಕಸ್ಟಮರ್ ಮಾಡ್ತಾ ಇದ್ದಾರೆ ರೈತರು. ಸೊ ನೀಟಾಗಿ ಪ್ರೂನಿಂಗ್ ಮಾಡೋದನ್ನ ತೋರಿಸ್ತಿದ್ದಾರೆ ನೋಡಿ. ಮಾಡಿ ಸರ್, ಮಾಡಿ. ಸೊ ಸರ್ ಅದನ್ನು ತಗೊಳ್ಳಿ, ಅದನ್ನು ತಗೊಂಡು ಅದನ್ನು ಇದ್ರ ಬುಡಕ್ಕೆ ಹಾಕ್ಬಿಡಿ. ಹಸ್ರೆಲ್ಲ ಗೊಬ್ಬರ ಆಗ್ತದೆ.
ಬುಡಕ್ಕೆ ಆಗಿಬಿಡೋಣವಾ?
ಹೌದು, ಬುಡಕ್ಕೆ ಹಾಕಿ ನೀವು ನೆಕ್ಸ್ಟ್ ಏನಾದ್ರು ಇಲ್ಲಿ ರೋಟ್ ಹೊಡೆಸಿದಾಗ ಅದು ಕಟ್ಟಾಗಿ ಅಲ್ಲೇ ಒಂದು ಹಸ್ರಲ್ಲೇ ಅದಿರಲಿ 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 ಬಟ್ ಈ ಮೊಗ್ಗಳು ಕಿತ್ತಾಕಿ.
Okay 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 okay. ಈಗ ಇದು ಸರ್, ಇದು ಇದು ಇರಲಿನಾ? Okay okay.
ಇಲ್ಲಿ ಎಷ್ಟೊಂದು ಮೊಗ್ಗು ಬಂದಿದೆ ನೋಡಿ ಸ್ನೇಹಿತರೆ.
ಹಾಂ
ಇಷ್ಟು ಚಿಕ್ಕ ಗಿಡಕ್ಕೆ ಎಷ್ಟು ಮೊಗ್ಗು ಬಂದಿದೆ ನೋಡಿ ಜಪಾನೀಸ್ ರೆಡ್ ಡೈಮಂಡಲ್ಲಿ ನೋಡಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಸೊ ನೀವು ನೋಡಿ ಮೇಯ್ನು ಈ ಥರ ಬ್ರಾಂಚಸ್ ಓಪನ್ ಆಯಿತು ಅಂದರೆ ಈ ಥರ ಮೊಗ್ಗುಗಳು ಬರ್ತವೆ. ಸರಿ ಸುಮಾರು ಇನ್ನೊಂದು ಐದಾರು ತಿಂಗಳು ಇದನ್ನು ತೊಗೊಳೋದು ಬೇಡ. ಸೊ ನೆಕ್ಸ್ಟ್ ಸ್ಯಾಂಪಲ್ಗೆ ಇನ್ನೊಂದು ಮೂರು ತಿಂಗಳು ಬಿಡ್ತಾರಲ್ಲ, ಅವಾಗ ಬೇಕಾದ್ರೆ ತೊಗೋಬೋದು. ನೋಡಿ ಸ್ನೇಹಿತರೆ, ಎಲ್ಲ ಗಿಡಗಳು ಎಷ್ಟು ನೀಟಾಗಿದೆ, ಎಷ್ಟು ಚೆನ್ನಾಗಿದೆ. ಸೊ ಈ ಗಿಡ ಮಾತ್ರ ಈ ಥರ ಎಲ್ಲೋ ಇಶ್ ಆಗಿದೆ, ಸರಿನಾ? ಈ ಥರ ಎಲ್ಲೋ ಇಶ್ ಆಗಿ ಗಿಡ ತುಂಬ ವೀಕ್ ಕಾಣಿಸ್ತಿದೆ. ಇದಕ್ಕೆ ಕಾರಣ ನಾವು ತೋರಿಸ್ತೀವಿ ಲೈವ್ ಆಗಿ. ಸರ್ ತೆಗೀರಿ ಸರ್, ಇದಕ್ಕೆ ಕಾರಣ ಬಂದು ಏನು ಅಂತ ಈಗ ತೋರಿಸ್ತೀವಿ ನೋಡಿ. ನೋಡಿ ನೋಡಿ ಸ್ನೇಹಿತರೆ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಇದಕ್ಕೆ ಕಾರಣ ಏನು ಅಂದರೆ ಗೊಣ್ಣೆ ಹುಳು. ಗೊಣ್ಣೆ ಹುಳು ಇದ್ರದ್ದು ಬೇರ್ನ ಸಂಪೂರ್ಣವಾಗಿ ತಿಂದಾಕಿದೆ. ಝೂಮ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಅವ್ರಿಗೆ ನೋಡಿದ ತಕ್ಷಣ ಹೇಳಿದೆ, ಸರ್ ಗೊಣ್ಣೆ ಹುಳುವಿಂದನೇ ಇದಾಗಿರೋದು ಅಂತ. ಸೊ ಸೀಬೆ ಕೃಷಿನಲ್ಲಿ ನೀವು ಕೊಡ್ತಕ್ಕಂಥ ಗೊಬ್ಬರದಲ್ಲಿ ಗೊಣ್ಣೆ ಹುಳು ಇತ್ತು ಅಂದರೆ ಖಂಡಿತವಾಗ್ಲೂ ನಿಮಗೆ ಸೀಬೆ ಗಿಡನ ಬೆಳೆಯೋಕ್ಕೆ ಬಿಡಲ್ಲ. ನಮ್ಮದು ಗೆಸ್ ಯಾವ ಥರ ಆಯಿತು ಅಂದರೆ ನೋಡಿ, ಅದೇ ಥರ ಇತ್ತು, ಅದೇ ಥರ ಆಯಿತು. ತೆಗಿಯೋಣ, ಇನ್ನೂ ಇರಬೇಕು. ಬೇರ್ನೇ ಬಿಟ್ಟಿಲ್ಲ, ಬೇರ್ನೆಲ್ಲ ತಿಂದ ಬಿಸಾಕ್ಬಿಟ್ಟೈತೆ. ತಾಕಿ ತೆಗೆದುಬಿಡಿ ತೆಗೆದುಬಿಡಿ. ನೋಡಿ ನೋಡಿ ಸ್ನೇಹಿತರೆ, ಗೊಣ್ಣೆ ಹುಳ ತಿಂದಿರೋದು ಹೆಂಗಿದೆ ನೋಡಿ. ಬೇರ್ನ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ತಿಂದು ಬಿಸಾಕಿದೆ ನೋಡಿ. ಸೊ ಇದು ಗೊಣ್ಣೆ ಹುಳ ಬೇರು ತಿಂದಿರೋದು, ಗೊಣ್ಣೆ ಹುಳದಿಂದನೇ ಆಗಿರೋಂಥ ಸಮಸ್ಯೆ. ಎಷ್ಟು ನೀಟಾಗಿ ಅದು ಸ್ವೀಟ್ ಇರುತ್ತಲ್ಲ ಬೇರು ನೋಡಿ, ಗಿಡನ ಕಿತ್ತಾಕಿದ್ದೀವಿ, ಕಂಪ್ಲೀಟಾಗಿ ತಿಂದಾಕಿದೆ. ವೈಟ್ ರೂಟ್ಸ್ ನೋಡಿ ಬರೋಕ್ಕೆ ಬಿಟ್ಟಿಲ್ಲ, ಕಂಪ್ಲೀಟಾಗಿ ಗೊಣ್ಣೆ ಹುಳ ತಿಂದಾಕಿದೆ. ಏನು ಕಾಣಿಸ್ತೋ ಅದೇ ಗೊಣ್ಣೆ ಹುಳನೇ ತಿಂದಿರೋದು. ಸೊ ಈ ರೀತಿ ಗೊಣ್ಣೆ ಹುಳನ ನೋಡಿ ಅಲ್ಲಿ ಸಾಯ್ಸಾಕಿದ್ರು. ಸೊ ಈ ರೀತಿ ಗೊಣ್ಣೆ ಹುಳುಗಳನ್ನ ಕಂಟ್ರೋಲ್ ಮಾಡಬೇಕು ಅಂದರೆ ನೀವು ಕೆಳಗಡೆ ಸ್ಟೆಮ್ಗೆ ನಾಟಿ ಮಾಡಿದಾಗ ಈ ಥರ ಏನೋ ಪ್ರಾಬ್ಲಮ್ ಇತ್ತು ಅಂದರೆ ಫಸ್ಟು ಗೊಬ್ಬರದಲ್ಲಿ ಗೊಣ್ಣೆ ಹುಳ ಇರ್ದ ಇಲ್ದೇ ಇರ್ತಂಥ ಇರ್ತಕ್ಕಂಥ ಗೊಬ್ಬರ ಕೊಡಬೇಕು ಒಂದು. ಇನ್ ಕೇಸ್ ಇತ್ತು ಅಂದರೆ ಬವೇರಿಯಾ ಬ್ಯಾಸಿಯನ್ ಅಂತ ಸಿಗುತ್ತೆ, ಮೆಟಾರೈಸಮ್ ಸಿಗುತ್ತೆ, ಅದನ್ನು ಕೊಡ್ಬೋದು. ಅದ್ರ ಜೊತೆಗೆ ಕ್ಲೋರೋಫರಿಫಾಸ್ ಸಿಗುತ್ತೆ, ಅದನ್ನು ನೀವು ಲಿಕ್ವಿಡ್ನ ಡ್ರೆಂಚ್ ಕೂಡ ಮಾಡ್ಬೋದು.
ಥರ ಅನ್ಲಿಮಿಟೆಡ್ ಆಗಿ ಬರುತ್ತೆ. ಸರ್ ಹೆಂಗನ್ಸ್ತು ಸರ್ ಕ್ವಾಲಿಟಿ ನಮ್ಮ ನರ್ಸರಿ ವತಿಯಿಂದ ಕೊಟ್ಟಿದ್ದ ಗಿಡಗಳು?
ನಮಗೆ ಒಳ್ಳೆ ಕ್ವಾಲಿಟಿ ಇದೆ.
ಹಾಂ
ಯಾಕಂದರೆ ನಾನು ಬೇರೆ ಕಡೆ ಒಂದು ಸ್ವಲ್ಪ ತಗೊಂಡ್ಬಂದಿದ್ದೆ ತೈವಾನ್ ಪಿಂಕು, ಅದು ಬರೀ ನಮಗೆ ನಿಮ್ಟೋಡ್ಸು ಕಾಟ ಭಾರಿ ತೊಂದರೆ ಕೊಡ್ತು.
ಹೌದೌದು ತಗೊಂಬಂದಿದ್ರಿ. ಹೌದು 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 ಕಾಟ ಆಗಿತ್ತು. ನಾವು ನಿಮ್ಮನ್ನ ಫಸ್ಟ್ ಟೈಮ್ ಭೇಟಿ ಮಾಡಿದ್ದೆ ನೆಮಟೋಡ್ಸ್ ಪ್ರಾಬ್ಲಮ್ ಬಂದಿದೆ ಅಂತ ನೀವು ನಮ್ಮನ್ನ ಕರ್ಸಿದ್ರಿ,
ಹಾಂ, ಸ್ವಲ್ಪ ತಗೊಂಡಿದ್ವಿ. ಮತ್ತೆ ನಿಮ್ಮ ಬಂದ್ಮೇಲೆ ನಮ್ಮ ಲೊಕೇಶನ್ ಅವ್ರು ಕರ್ಕೊಂಬಂದರು.
ಕರ್ಕೊಂಬಂದ್ರು. ಹೌದು
ಅದಾದಮೇಲೆ ನೀವು ಬಂದು ನೋಡ್ಬಿಟ್ಟು, ಸರ್ ನಿಮ್ಟೋಡ್ಸ್ ಇದೆ, ನಿಮ್ಮ ತೋಟನೇ ಉಳಿಯಲ್ಲ.
ಹೌದು ಹೌದು ಅದು ನನ್ನ ಹತ್ರ ಕ್ಲಿಪ್ ಇದೆ ಸ್ನೇಹಿತರೆ, ಆ ಕ್ಲಿಪ್ನ ನಾನು ಅಟ್ಯಾಚ್ ಮಾಡ್ತೀನಿ.
ಹಾಂ,
ಅಲ್ಲಿ ಆ ತೋಟಕ್ಕೆ ಹೋಗ್ತೀವಿ ಇವಾಗ. ಸೊ ಆ ಕ್ಲಿಪ್ಪು ಹೆಂಗಿತ್ತು ಅಂದರೆ ಗಿಡನ ಈ ಥರ ಹಿಂಗೆ ಹೇಳಿದ್ರೆ ಬಂದ್ಬಿಡ್ತಿತ್ತು, ಬೇರೆ ಇರಲಿಲ್ಲ. ಸೊ ನಮಗಿನ ಮುಂಚೆ ಒಂದಷ್ಟು ಗಿಡಗಳು ಕೊಟ್ಟಿದ್ರು ಇವ್ರಿಗೆ ತೈವಾನ್ ಪಿಂಕು. ಸೊ ಹೆಸರು ಯಾರು ಬೇಡ ಏನು ಬೇಡ ಅದು, ಬಟ್ ಆದರೆ ಆ ಗಿಡಗಳು ಆ ಥರ ಮೋಸ ಆಗಿತ್ತು ಇವ್ರಿಗೆ. ಸೊ ಇದು ಗಿಡ ಉಳಿಯೋದೇ ಇಲ್ಲ ಅನ್ನೋ ಪರಿಸ್ಥಿತಿಲಿತ್ತು. ಬಟ್ ಈ ಗಿಡನ ತುಂಬ ಚೆನ್ನಾಗಿ ನಮ್ಮ ನರ್ಸರಿ ವತಿಯಿಂದ ನಮ್ಮ ಲೋಕೇಶ್ ಅವರು ಆಗಾಗ ವಿಸಿಟ್ ಬಂದು ನಾವು ಏನು ಹೇಳ್ತೀವೋ ಮೇಯ್ನು ನಮಗಿನ್ನ ಜಾಸ್ತಿ ಡೆಡಿಕೇಶನ್ ಅವ್ರದ್ದು. ನಾವು ಬಾಯಲ್ಲಿ ಹೇಳ್ತೀವಿ, ಬಟ್ ಅವರು ನಾವು ಹೇಳಿದ್ನ ಚಾಚು ತಪ್ಪದಲ್ಲೇ ಮಾಡಿ ತುಂಬ ಕಾಸ್ಟ್ಲಿ ಔಷಧಿಗಳು ಆದರೂ ಪರವಾಗಿಲ್ಲ ಅಂತೇಳಿ ನಲವತ್ತರಿಂದ ಐವತ್ತು ಸಾವಿರ ಖರ್ಚು ಮಾಡಿ ಆ ಗಿಡನ ಉಳಿಸ್ಕೊಂಡಿದ್ದಾರೆ. ಐದು ಸಾವಿರ ಗಿಡ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ನಾವು ಆ ತೋಟಕ್ಕೆ ನಿಮ್ಗೆ ಕರ್ಕೊಂಡು ಹೋಗ್ತೀವಿ ಸರ್. ಮತ್ತೆ ನಾ ನೆಕ್ಸ್ಟ್ ಇನ್ನೇನಿದೆ ನಿಮ್ಮ ಪ್ಲ್ಯಾನು?
ನೆಕ್ಸ್ಟ್ ಈಗ ತೋಟದಲ್ಲೇ ಹೋಗ್ಬಿಟ್ಟು ಬಟರ್ ಫ್ರೂಟು ಹಾಕೋಣ ಅಂತಿದ್ವಿ.
ಬಟರ್ ಫ್ರೂಟ್ ಏನೋ ಪ್ಲ್ಯಾನ್ ಮಾಡಿದ್ರೆ? ಹೌದೌದು ಹೌದು.
ಅದೇ ಆ ತೋಟದಲ್ಲೇ ಅಲ್ಲಿ ಹೋಗ್ಬಿಟ್ಟು.
ಈಗ ನಮ್ಮ ನಮ್ಮ ರೈತರು ಈಗ ಕೇಳಿದ್ರು ಬಟರ್ ಫ್ರೂಟ್ ಯಾವ್ದು ಹಾಕೋದು ಅಂತ. ಸೊ ನಾನೇ ಅವ್ರಿಗೆ ಒಂದು ಅರ್ಧ ಲೋಕಲ್ ವೆರೈಟಿ, ಒಂದು ಅರ್ಧ ಮೆಕ್ಸಿಕನ್ ಆ್ಯಶ್ ವೆರೈಟಿ ಹೇಳಿದ್ದೀನಿ. ಸೊ ಎಲ್ಲ ಕಮರ್ಷಿಯಲ್ ಮೈಂಡ್ ಸೆಟ್ಟಲ್ಲಿ ಮಾಡ್ತಿರೋದ್ರಿಂದ ಸೊ ಒಳ್ಳೆ ಕೃಷಿಗಾರರು ಇಂಥವ್ರ ಹತ್ರ ನಾವು ಬೆಳೆಸಿರೋ ಗಿಡ ಗಿಡಗಳು ಚೆನ್ನಾಗಿ ಬೆಳೆಸ್ತಾರೆ. ಗಿಡ ಕೊಟ್ಟರೆ ಸಾಕು ಇಂಥವ್ರಿಗೆ. ಯಾಕೆಂದ್ರೆ ನಂಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ, ನಾವು ಜಾಸ್ತಿ ವಿಸಿಟ್ ಬಂದಿಲ್ಲ, ನಮ್ಮ ಲೊಕೇಶನ್ ಅವ್ರು ಬಂದಿದ್ದ, ನಾನು ಬಂದೇ ಇಲ್ಲ. ಸೊ ನಾನು ಇದು ಎರಡನೇ ಸಲ ಬರ್ತಾ ಇರೋದು. ಸೊ ಬಟ್ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಇನ್ನೊಂದು ಮೂರು ನಾಲ್ಕು ತಿಂಗಳಲ್ಲೇ ಇವರು ಸ್ಯಾಂಪ್ಲಿಂಗ್ ಬಿಡ್ಬೋದು, ಆ ಸ್ಟೇಜ್ಗಿದೆ ಗಿಡಗಳು. ಸೊ ಬ್ರಾಂಚಸ್ ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಸೊ ಇನ್ನು ನೆಕ್ಸ್ಟ್ ಫರ್ಟಿಲೈಸರ್ ಚೇಂಜ್ ಮಾಡ್ತೀವಿ. ಇವಾಗ ಏನೇನು ಕೊಡಬೇಕು ಅಂತ ಎಲ್ಲ ಇವ್ರಿಗೆ ಒಂದು ಲಿಸ್ಟ್ ಕೊಟ್ಟು ಹೋಗ್ತೀವಿ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ರೈತರ ಬಾಯೆಲ್ಲ ಕೇಳಿದ್ರೆ ನಮ್ಮ ಮಾರ್ಗದರ್ಶನ ಆಗಿರ್ಬೋದು, ನಮ್ಮ ಒಡನಾಟ ಆಗಿರ್ಬೋದು ಯಾವ ರೀತಿ ಇರುತ್ತೆ ಅಂತ. ಸೊ ನಾವು ನೆಕ್ಸ್ಟ್ ಇವಾಗ ತೈವಾನ್ ಲೈಟ್ ಪಿಂಕ್ ತೋಟಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ. ಧನ್ಯವಾದಗಳು, ಶುಭ ದಿನ.